ರಾಜ್ಯಪಾಲರು ಎಲ್ಲೂ ಕೂಡ ಸತ್ಯ ಬಿಟ್ಟು ಸುಳ್ಳು ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡೇ ಇಲ್ಲ, ಅಥವಾ ಅವ್ರ ಕೈನಲ್ಲಿ ನಾವು ಸುಳ್ಳು ಹೇಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿಲ್ಲ. ಈಗ ಮಾನ್ಯ ಸಭಾಧ್ಯಕ್ಷರೇ, ಈಗ ನೀವು ಒಂದು ವೇಳೆ ನಿಮಗೆ ಆ, ಸುಳ್ಳು ಸುಳ್ಳು ಹೇಳ್ಸವ್ರೆ ಅಂತ ಹೇಳ್ತೀರಲ್ಲ, ಅದಕ್ಕೆ ಈ ರಾಜ್ಯಪಾಲರ ಭಾಷಣವನ್ನ ಮಾಧ್ಯಮದವರು ಕೂಡ ಕೇಳಿದ್ದಾರೆ. ಅವರು ಕೂಡ ಕೆಲವು ಮಾಧ್ಯಮದವರು ಬರೆದಿದ್ದಾರೆ ರಾಜ್ಯಪಾಲರ ಭಾಷಣದ ಬಗ್ಗೆ, ಎಡಿಟೋರಿಯಲ್ ಬರೆದಿದ್ದಾರೆ. ಈ ರಾಜ್ಯದ ಜನ ಕೇಳಿದ್ದಾರೆ, ಅವ್ರು ಹೇಳಿದ್ದಾರೆ, ಸಂಯುಕ್ತ ಕರ್ನಾಟಕ ಮುಂದಿನ ದಾರಿಗೆ ಕೈ ಮರ. ಸಂಯುಕ್ತ ಕರ್ನಾಟಕದವರು ಎಡಿಟೋರಿಯಲ್ ಬರೆದಿರೋದು, ಸಂಯುಕ್ತ ಕರ್ನಾಟಕ.